ರಾಯಬಾಗ್ ಅಬಕಾರಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ. ಸಾರ್ವಜನಿಕರ ಒತ್ತಾಯದ ಮೇರೆಗೆ ಮಾನ್ಯ ತಹಶೀಲ್ದಾರ್ ಅವರಿಗೆ ನೀಡಿರುವ ಮನವಿಯಂತೆ ಸ್ಥಳ ಪರಿಶೀಲನೆಗಾಗಿ ಬಂದ ಅಬಕಾರಿ ಅಧಿಕಾರಿಗಳು ವೈನ್ ಶಾಪ್ನ ಮಾಲೀಕರ ಒತ್ತಾಯದಂತೆ ಅಳತೆ ಮಾಡಿದ್ದು ವಿಷಾದನೀಯ ಸಂಗತಿ. ಏಕೆಂದರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಶ್ರೀ ಹಾಲ ಸಿದ್ದನಾಥ ವೈನ್ ಶಾಪ್ ಹಳೆಯ ಮ್ಯಾನೇಜರ್ನನ್ನು ಕರೆದುಕೊಂಡು ಅಳತೆ ಮಾಡಿರುವುದಲ್ಲದೆ ಕಾನೂನು ಬಾಹಿರವಾಗಿ ಸಮವಸ್ತ್ರವಿಲ್ಲದೆ ಆಗಮಿಸಿರುವ ಇವರು ಅಬಕಾರಿ ಇಲಾಖೆಯ ಅಧಿಕಾರಿಗಳೋ ಅಥವಾ ವೈನ್ಸ್ ಮಾಲೀಕರೋ ಎಂಬುದು ತಿಳಿದು ಬಂದಿಲ್ಲ. ಸರ್ಕಾರಿ ಪ್ರಾಥಮಿಕ ಶಾಲೆಯ ಕೇವಲ ಹತ್ತು ಮೀಟರ್ಗೂ ಅಂತರವಿಲ್ಲದೆ ಅದನ್ನು ಬಿಟ್ಟು ಮನಬಂದಂತೆ ಅಳತೆ ಮಾಡಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೂಲ ಗೇಟ್ನಿಂದ ಕನಕದಾಸ್ ಸರ್ಕಲ್ವರೆಗೆ ಅಳತೆಯನ್ನು ತೆಗೆದುಕೊಂಡು ನಂತರ ಶ್ರೀ ಹಾಲಸಿದ್ದನಾಥ್ ವೈನ್ ಶಾಪ್ವರೆಗೆ ತ್ರಿಕೋನ ಆಕಾರದಲ್ಲಿ ಅಳತೆ ಮಾಡಿದ್ದು ಅಬಕಾರಿ ಅಧಿಕಾರಿಗಳು ವೈನ್ ಶಾಪ್ ಮಾಲೀಕರಿಗೆ ಸಾಥ್ ನೀಡುತ್ತಿದ್ದಾರೆ ಎಂದು ಸಾರ್ವಜನಿಕರು ವ್ಯಕ್ತಪಡಿಸುತ್ತಿದ್ದಾರೆ. ವರದಿಗಾರರು Vittal Bhajantri, U K first news, Chikkodi.